ಇನ್ನು ಈ ಕಾಯಿಲೆಗಳು ಹೆಚ್ಚೆಚ್ಚು ಅಂದ್ರೆ ಪ್ರಾಣಿಗಳಿಂದನೇ ಹರಡ್ತಾ ಇರೋದು ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನು ಅದ್ರ ಜೊತೆಗೆ ಚೈನಾದಿಂದ ಬೇರೆ ಬೇರೆ ಕಾಯಿಲೆಗಳು ಶುರು ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರವನ್ನು ಸೈಂಟಿಸ್ಟ್ಗಳು ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ. ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ಗಳು ಸೃಷ್ಟಿ ಮಾಡ್ತಾ ಇದ್ದಾರಾ, ಸೈಂಟಿಸ್ಟ್ಗಳು ಸೃಷ್ಟಿ ಮಾಡ್ತಾ ಇದ್ದಾರಾ, ಇಲ್ಲ ಅದೇ ಉಟ್ಕೊಳ್ತಾ ಇದೆಯಾ ಅನ್ನೋ ಪ್ರಶ್ನೆ ಹುಟ್ಬಿಡುತ್ತೆ. ಅದರಲ್ಲೂ ರಿಪಬ್ಲಿಕ್ ಆಫ್ ಕಾಂಗೋ ಈ ಜಾಗದಲ್ಲಿ ಈಗ ಹೊಸ ಕಾಯಿಲೆ ಒಂದು ಉಟ್ಕೊಂಡಿದೆ, ಡಿಸೀಸ್ ಎಕ್ಸ್ ಅಂತ. ಏನಿದು ಡಿಸೀಸ್ ಎಕ್ಸ್ ಅನ್ನೋದಾದ್ರೆ ಎಕ್ಸಾಕ್ಟಾಗಿ ಯಾರಿಗೂ ಕೂಡ ಗೊತ್ತಾಗಿಲ್ಲ ಏನಿದು ಕಾಯಿಲೆ ಅಂತ. ಬಟ್ ಮಲೇರಿಯಾ ರೀತಿ ಸೊಳ್ಳೆಗಳಿಂದ ಕೂಡ ಹರಡ್ತಾ ಇದೆ, ಬೇರೆ ಬೇರೆ ರೀತಿ ಇದು ಹರಡ್ತಾನೆ ಇದೆ. ಸುಮಾರು ಇಲ್ಲಿ ತನಕ ಒಂದು ಅಂದಾಜು ಲೆಕ್ಕ ಹಾಕೊಳ್ಳೋದಾದ್ರೆ 600 ಕೇಸಸ್ಗೂ ಜಾಸ್ತಿ ಅಲ್ಲಿ ರಿಜಿಸ್ಟರ್ ಆಗಿದೆ. ಇನ್ನು ಒಂದು 140 ಜನ ಹತ್ತತ್ರ ಸತ್ತಿದ್ದಾರೆ ಇದರಿಂದ. ಅದರಲ್ಲಿ ಅರ್ಧಕ್ಕೂ ಜಾಸ್ತಿ ಬಂದು ಮಕ್ಕಳು, 5 ವರ್ಷದ ಒಳಗಿನ ಮಕ್ಕಳಿಗೆ ಈ ಕಾಯಿಲೆ ಅನ್ನೋದು ಈಸಿಯಾಗಿ ಸ್ಪ್ರೆಡ್ ಆಗ್ತಾ ಇದೆ. ಸೊಳ್ಳೆಗಳು ಕಚ್ತಾ ಇರೋದ್ರಿಂದ ಕೂಡ ಕಾಯಿಲೆಗಳು ಹರಡ್ತಾ ಇರ್ಬೋದು ಅಂತಾನೆ ಹೇಳ್ತಾ ಇದ್ದಾರೆ. ಏಂತಕ್ಕೆ ಅಂದ್ರೆ ಇದರಲ್ಲಿರುವಂತ ಸಿಂಪ್ಟಮ್ಸ್ ಹೆಚ್ಚು ಕಡಿಮೆ ಅದೇ ರೀತಿ ಇದೆ. ಈ ಆಫ್ರಿಕನ್ ಕಂಟ್ರಿಗಳಲ್ಲಿ ಇದೇನು ಹೊಸದಲ್ಲ, ಅವಾಗ ಅವಾಗ ಈ ರೀತಿ ಕಾಯಿಲೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ ಈ ಕಾಯಿಲೆಗಳು ಬೇರೆ ಬೇರೆ ದೇಶಕ್ಕೆ ಸ್ಪ್ರೆಡ್ ಈಸಿಯಾಗಿ ಆಗ್ತಾ ಇರುತ್ತೆ. ಇಲ್ಲಿ ಕಾಣ್ತಾ ಇರೋ ಸಿಂಪ್ಟಮ್ಸ್ ಏನೇನು ಅಂದ್ರೆ fever, headache, cough, breathing issue plus anaemia, loose motion ಅನ್ನೋದು ಈ ತರದ್ದೆಲ್ಲ ಕಾಡ್ತಾ ಇದೆ. ಮೇಜರ್ ಆಗಿ ಮಕ್ಕಳಲ್ಲಿ ಈ ರೀತಿ ಕಾಯಿಲೆಗಳು ಕಾಣಿಸ್ಕೊಂಡಾಗ ಸ್ವಲ್ಪ ಕಾಪಾಡೋದು ಕಷ್ಟ ಆಗುತ್ತೆ. ಈ ಡಿಸೀಸ್ ಎಕ್ಸ್ ಅನ್ನೋದು ಇನ್ನ ಎಕ್ಸಾಕ್ಟ್ ಆಗಿ ಏನು ಇನ್ಫಾರ್ಮೇಶನ್ಗಳು ಕೊಡೋದಕ್ಕೆ ಆಗ್ತಾ ಇಲ್ಲ, ರಿಸರ್ಚ್ ನಡೀತಾ ಇದೆ. ಇದು ಯಾಕೆ ಬಂತು, ಹೇಗ್ ಬರ್ತಾ ಇದೆ ಅನ್ನೋದನ್ನ ಎಲ್ಲೂ ಕೂಡ ಹೇಳೋದಕ್ಕಾಗ್ತಾ ಇಲ್ಲ ಅಂತಾನೆ ಸೈಂಟಿಸ್ಟ್ಗಳು ಕೂಡ ಹೇಳ್ತಾ ಇದ್ದಾರೆ. ಅಷ್ಟೊಂದು ವೆರೈಟೀಸ್ ಆಫ್ ಕಾಯಿಲೆಗಳು ಈಗ ಎಲ್ಲಾ ಕಡೆ ಕಾಣಿಸ್ಕೊಳ್ತಾ ಇದೆ. ಈ ಕಾಯಿಲೆನೂ ಕೂಡ ಟ್ರೀಟ್ಮೆಂಟ್ ಯಾವ ತರ ಕೊಡ್ತಾ ಇದ್ದಾರೆ ನೀವು ನೋಡ್ಬೋದು. ಅಲಿಮಾ ಅಂತ ಏನೋ ಒಂದು ಡ್ರೆಸ್ ಮೇಲೆ ಬರ್ಕೊಂಡಿದ್ದಾರೆ. ಮಾಮೂಲಿ ಕರೋನಾ ಪೀರಿಯಡ್ ಅಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡ್ತಾ ಇದ್ರು, ಅದೇ ರೀತಿ ಈಗ ಈ ಕಾಯಿಲೆಗೂ ಟ್ರೀಟ್ಮೆಂಟ್ ಅನ್ನೋದು ಕೊಡ್ತಾ ಇದ್ದಾರೆ. ಅಲ್ಲಿರುವಂತ ಡಾಕ್ಟರ್, ಸೀನಿಯರ್ ಡಾಕ್ಟರ್ಗಳು ಹೇಳ್ತಾ ಇರೋದು ಅದೇ, ಇದು ನೀರಿನಿಂದ ಹರಡ್ತಾ ಇದೆಯಾ, ಇಲ್ಲ ಗಾಳಿಯಿಂದ ಹರಡ್ತಾ ಇದೆಯಾ, ಇಲ್ಲ ಪ್ರಾಣಿಗಳಿಂದ ಹರಡ್ತಾ ಇದೆಯಾ ಹೇಳೋದಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ರೀಸೆಂಟ್ ಆಗಿ ಆಫ್ರಿಕಾದಲ್ಲಿ ಮಂಕಿ ಪಾಕ್ಸ್ ಅನ್ನೋದು ಜಾಸ್ತಿ ಆಗಿತ್ತು. ಎಲ್ಲಾ ಕಡೆ ಮಂಕಿ ಪಾಕ್ಸ್ ಸ್ಪ್ರೆಡ್ ಆಗ್ತಾ ಆಗ್ತಾ ತುಂಬಾ ಜನ ಅದಕ್ಕೂ ಕೂಡ ಸತ್ರು. ಈಗ ಅದನ್ನ ಹೇಗೋ ಕಂಟ್ರೋಲ್ ಮಾಡೋ ಲೆವೆಲ್ಗೆ ಸರ್ಕಾರ ಬಂದಿದ್ರೆ ಇನ್ನೊಂದು ಕಾಯಿಲೆ ಅನ್ನೋದು ಶುರುವಾಗಿದೆ. ಈ ಕಾಯಿಲೆಗಳಿಗೆ ಕಾರಣಗಳು ಯಾರಿಗೂ ಕೂಡ ಐಡೆಂಟಿಫೈ ಮಾಡೋದಕ್ಕಾಗ್ತಾ ಇಲ್ಲ. ಮೇಜರ್ ಆಗಿ ಏನು ಅಂದ್ರೆ ರೂಪಾಂತರ ತಳಿಗಳು ಉತ್ಪತ್ತಿ ಆಗ್ತಾ ಇದೆ. ಈಗ ಸೊಳ್ಳೆಗಳು, ನಾವು ನೋಡ್ತಾ ಇದ್ದಂತ ಸೊಳ್ಳೆಗಳು ಈಗ ವರ್ಷ ವರ್ಷ ಅದು ಕೂಡ ರೂಪಾಂತರ ಆಗ್ತಾ ಇದೆ. ಹೇಗೆ ಮನುಷ್ಯರು ಈ ಕ್ರಾಸ್ ಬ್ರೀಡಿಂಗ್ಗಳನ್ನೆಲ್ಲ ಮಾಡ್ತಾರೋ, ಅಂದ್ರೆ ಗಿಡಗಳಲ್ಲಿ ಕ್ರಾಸ್ ಬ್ರೀಡಿಂಗ್ ಮಾಡ್ತಾರೋ, ಅದೇ ರೀತಿ ಮನುಷ್ಯರಲ್ಲೂ ರೂಪಾಂತರ ಆಗ್ತಾ ಇರುತ್ತೆ, ಪ್ರಾಣಿಗಳಲ್ಲೂ ಕೂಡ ರೂಪಾಂತರ ಆಗ್ತಾ ಇರುತ್ತೆ. ಪ್ರಾಣಿಗಳಿಂದ ಈ ಕಾಯಿಲೆ ಬಂದಿರೋ ಚಾನ್ಸಸ್ ಇರಬಹುದು ಅಂತ ಒಂದು ಲೆಕ್ಕಾಚಾರ ಮಾಡಿದ್ದಾರೆ. ಏಂತಕ್ಕೆ ಅಂದ್ರೆ ಮಲೇರಿಯಾ ಸಿಂಪ್ಟಮ್ಸ್ ಏನೇನಿದೆ ಹೆಚ್ಚು ಕಡಿಮೆ ಆ ಎಲ್ಲ ಸಿಂಪ್ಟಮ್ಸ್ ಕೂಡ ಈ ಡಿಸೀಸ್ ಎಕ್ಸ್ ಅಲ್ಲಿ ಈಗ ಇದೆ. ಈ ಡಿಸೀಸ್ ಎಕ್ಸ್ ಅನ್ನೋದು ಮುಂದೆ ಒಂದು ದಿನ ಪ್ಯಾಂಡಮಿಕ್ ಆಗೋ ಚಾನ್ಸಸ್ ಇದೆ ಅಂತಾನು ಅಲ್ಲಿರುವಂಥ ಡಾಕ್ಟರ್ಗಳು, ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಡೀ ಕಾಂಗೋ ರಿಪಬ್ಲಿಕ್ ಏನಿದೆ ಆ ಜಾಗ ಪೂರ್ತಿ ಲಾಕ್ಡೌನ್ ರೀತಿನೇ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೆ. ಅಲ್ಲಿರೋರ್ಗೆಲ್ಲರಿಗೂ ಎಲ್ಲೂ ಹೊರಗಡೆ ಟ್ರಾವೆಲ್ ಮಾಡಬಾರ್ದು ಅಂತೆಲ್ಲ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಅದರಲ್ಲೂ ಆ ದೇಶದಿಂದ ಥೈಲ್ಯಾಂಡು, ಇನ್ನು ಜಪಾನು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಜಪಾನು, ಥೈಲ್ಯಾಂಡ್ ಏರ್ಪೋರ್ಟ್ಗಳಲ್ಲೆಲ್ಲ ರಿಸ್ಟ್ರಿಕ್ಷನ್ ಮಾಡಿ ಅಲ್ಲಿಂದ ಯಾರಾದರೂ, ಆಫ್ರಿಕಾದಿಂದ ಯಾರಾದರೂ ಅಪ್ಪಿತಪ್ಪಿ ಬರ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡಿ ಅವರ ಬಾಡಿ ಕಂಡೀಷನ್, ಹೆಲ್ತ್ ಕಂಡೀಷನ್ ಯಾವ ಥರ ಇದೆ ಎಲ್ಲ ಟೆಸ್ಟ್ ಮಾಡಿ ದೇಶದ ಒಳಗಡೆ ಅಲೋ ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಈ ಕಾಯಿಲೆ ಈಸಿಯಾಗಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಅಂತಾನೆ ಅಲ್ಲಿನ ಗೌರ್ಮೆಂಟ್ ಕೂಡ ಹೇಳಿರೋದು. ಅಷ್ಟೊಂದು ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತಾ ಇದ್ದಾರೆ ಅಂದ್ರೆ ಕರೋನಾಗೆ ಯಾವ ಥರ ಪ್ರಿಕಾಷನ್ ತಗೊಂಡಿದ್ರು ಅದೇ ರೀತಿ ಪ್ರಿಕಾಷನ್ನ ಈಗ ಈ ಕಾಯಿಲೆಗೆ ತಗೊಳ್ತಾ ಇದ್ದಾರೆ. ಏಕೆಂದ್ರೆ ಅಂಥದ್ದು ಈ ಕಾಯಿಲೆ ಆಗಿದೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಾಯಿಲೆ. ಆದ್ರೆ ಜನ ಈ ತರ ಕಾಯಿಲೆಗಳಿಂದ ಒದ್ದಾಡ್ತಾ ಇದ್ದಾರೆ, ಜನ ಸಾಯ್ತಾ ಇದ್ದಾರೆ. ಜ್ವರ, ಕೆಮ್ಮು, ನೆಗಡಿ ಇವೆಲ್ಲ ಕಾಮನ್ ಬಿಡಿ, ಇವೆಲ್ಲ ಮಲೇರಿಯಾ ಬಂದಾಗ್ಲೂ ಬರುತ್ತೆ, ಬೇರೆ ಬೇರೆ ಬಂದಾಗ್ಲೂ ಬರುತ್ತೆ. ಆದ್ರೆ ಜನ ಸಾಯ್ತಾರೆ ಅಂತ ಹೋದಾಗ ಮಾತ್ರ ಸ್ವಲ್ಪ ಎಮರ್ಜೆನ್ಸಿ ಕಂಡೀಷನ್ ಬರ್ತಾ ಇದೆ ಅಂತಾನೆ ಡಾಕ್ಟರ್ಗಳು, ಸೈಂಟಿಸ್ಟ್ಗಳು, ದೇಶದವರು ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಈ ಕಾಯಿಲೆ ಕೂಡ ಅದೇ ರೀತಿ ಡಿಸೀಸ್ ಎಕ್ಸ್ ಅನ್ನೋದು ಸ್ಪ್ರೆಡ್ ಆಗ್ತಾ ಇದೆ, ಪ್ಲಸ್ ಎಷ್ಟೋ ಜನನ ಬಲಿ ಪಡಿತಾ ಇದೆ. ಇದರಿಂದ ಹುಷಾರಾಗಿರಿ ಅಂತ ಅಲ್ಲಿನ ಗೌರ್ಮೆಂಟ್ಗಳು ಕೂಡ ಹೇಳ್ತಾ ಇದೆ. ಇನ್ನು ಈ ಕಾಯಿಲೆಗಳು ಹೆಚ್ಚೆಚ್ಚು ಅಂದ್ರೆ ಪ್ರಾಣಿಗಳಿಂದನೇ ಹರಡ್ತಾ ಇರೋದು ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನು ಅದ್ರ ಜೊತೆಗೆ ಚೈನಾದಿಂದ ಬೇರೆ ಬೇರೆ ಕಾಯಿಲೆಗಳು ಶುರು ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರನು ಸೈಂಟಿಸ್ಟ್ಗಳು ಮಾಡ್ತಾ ಇದ್ದಾರೆ. ಬರ್ಡ್ ಫ್ಲೂ ಆಗ್ಬೋದು, ಇನ್ನು ಅನಿಮಲ್ಸ್ ಅಂದ್ರೆ ಕ್ಯಾಟಲ್ ನಾವು ಸಾಕಿರ್ತೀವಲ್ಲ ಹಸುಗಳಿಂದ ಬರುವಂತ ಕಾಯಿಲೆಗಳು, ಈ ತರ ಕಾಯಿಲೆಗಳು ಈ ವರ್ಷದಲ್ಲಿ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತಾನೆ ಒಂದು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಈಗ ಒಂದು ವರ್ಷದಲ್ಲಿ ಎಷ್ಟೆಷ್ಟೋ ಡಿಸೀಸ್ಗಳು ಈ ತರ ಬರ್ತಾ ಇದೆ, ಸ್ವಲ್ಪ ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲ ಇವರೇ ಹುಟ್ಟಾಕ್ತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆನೂ ಹುಟ್ಬಿಡುತ್ತೆ. ಕೆಲವಷ್ಟು ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ಈ ರೀತಿ ಕಾಯಿಲೆಗಳನ್ನ ಸೃಷ್ಟಿ ಮಾಡಿ ಅವರು ಮೆಡಿಸಿನ್ಗಳನ್ನ ಬಿಟ್ಟು ಮಾರ್ಕೆಟಲ್ಲಿ ದುಡ್ಡು ಮಾಡ್ಕೊಳ್ಳೋ ಕೆಲಸನೂ ಮಾಡ್ತಾ ಇರ್ತಾರೆ. ಇದೇನು ಫಿಲಮ್ ಕತೆ ಥರ ಇದೆಯಲ್ಲ ಅನ್ನೋದಾದ್ರೆ ಹೌದು, ಫಿಲಮ್ ಕತೆ ಥರನೇ ಈಗ ಲೈಫು ರನ್ ಆಗ್ತಾ ಇರೋದು. ಎಷ್ಟೋ ಜನ ಇದೇ ರೀತಿ ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು ದುಡ್ಡು ಮಾಡೋ ದಂಧೆನಲ್ಲಿ ಇಳಿದು ಬಿಟ್ಟಿದೆ. ಒಟ್ಟಿನಲ್ಲಿ ಡಿಸೀಸ್ ಎಕ್ಸ್ ಅನ್ನೋದು ಶುರು ಆಗಿದೆ. ಹೇಗೆ ಕರೋನಾ ಶುರು ಆಯಿತೋ ಅದೇ ರೀತಿ ಈ ಡಿಸೀಸ್ ಎಕ್ಸ್ ಅನ್ನೋದು ಕೂಡ ಜನರನ್ನ ಬಲಿ ಪಡಿತಾ ಇದೆ. ಇಂಥ ಕಾಯಿಲೆಗಳು ಇನ್ನೂ ಜಾಸ್ತಿ ಆಗ್ಬೋದು. ಒಟ್ಟಿನಲ್ಲಿ ಸೊಳ್ಳೆ ಆಗ್ಬೋದು, ಈ ಪ್ರಾಣಿಗಳು ತಿಂತಾರಲ್ಲ, ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಯಾವ್ದಾವ್ದೋ ಪ್ರಾಣಿ ತಿನ್ನೋದು, ಎಲ್ಲೆಲ್ಲೋ ಬೇರೆ ಬೇರೆ ದೇಶಕ್ಕೆ ಹೋದಾಗ ಏನೇನೋ ತಿಂತಾ ಇರ್ತೀವಿ, ಅಲ್ಲಿ ತಿಂತಾರೆ ಅಂತ. ಪ್ಲಸ್ ಸೊಳ್ಳೆಗಳಿಂದ ಆದಷ್ಟು ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ ಮಕ್ಕಳನ್ನ. ಮಕ್ಕಳಲ್ಲಿ ಈ ಕಾಯಿಲೆಗಳು ಈಸಿಯಾಗಿ ಹರಡ್ತಾ ಹೋಗ್ತಾ ಇದೆ ಅಂತ ಅಲ್ಲಿ ಡಾಕ್ಟರ್ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಇದೇ ರೀತಿ ವಿಷಯಗಳು, ಕಾಯಿಲೆಗಳು ಸ್ಪ್ರೆಡ್ ಆಗ್ತಾ ಇದೆ ಅಂತ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ತಾನೆ ಇರ್ತೀನಿ, ಎಚ್ಚರಿಸ್ತಾನೆ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.